ರಾಜ್ಯಸಭೆ ಅಭ್ಯರ್ಥಿ ಆಯ್ಕೆಗಾಗಿ ಸಿಎಂ-ಡಿಸಿಎಂ ಮೀಟಿಂಗ್ ಜೋರಾಗಿದೆ. ಅರ್ಧ ಗಂಟೆಗೂ ಹೆಚ್ಚು ಕಾಲ ಸಿಎಂ-ಡಿಸಿಎಂ ಪ್ರತ್ಯೇಕ ಸಭೆ. 3 ಸೀಟು. congress ನಲ್ಲಿ ಭರ್ಜರಿ ಫೈಟ್ ಇದೆ. ನಾಮಪತ್ರ ಸಲ್ಲಿಕೆಗೆ ನಾಳೆನೇ ಕೊನೆ ದಿನ ರಾಜ್ಯಸಭಾ ಚುನಾವಣೆಗೆ. ಹಾಗಿದ್ರೆ congress ನಿಂದ ಯಾರಾಗ್ತಾರೆ ರಾಜ್ಯಸಭೆಯ ಅಭ್ಯರ್ಥಿ? ಅಚ್ಚರಿ ಅಭ್ಯರ್ಥಿಗೆ ಸಿಎಂ-ಡಿಸಿಎಂ ಮೀಟಿಂಗ್ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ 4 ರಾಜ್ಯಗಳ ಅಭ್ಯರ್ಥಿಗಳ ಪಟ್ಟಿಯನ್ನ congress ರಿಲೀಸ್ ಮಾಡಿದೆ. ಆದರೆ congress karnataka ದ ಅಭ್ಯರ್ಥಿಗಳ ಆಯ್ಕೆಯನ್ನ ಇನ್ನೂ ಸಸ್ಪೆನ್ಸ್ ಆಗೇ ಇಟ್ಟಿದೆ. ಹಾಲಿ ಸದಸ್ಯರನ್ನೇ ಮುಂದುವರಿಸಿದ್ರೆ ಹೇಗೆ ಎನ್ನುವಂತ ಒಂದು ಚರ್ಚೆ ಇದೆ. ಈಗಿರುವ ಒಬ್ರು ಅಥವಾ ಇಬ್ಬರನ್ನ ಮುಂದುವರಿಸೋ ಬಗ್ಗೆ ಚರ್ಚೆ. ಹಾಗೊಮ್ಮೆ ಆದಲ್ಲಿ ಮೂರನೇ ಅಭ್ಯರ್ಥಿ ಯಾರನ್ನು ಮಾಡಬೇಕು, ಆ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ. ರಾಜ್ಯದವರೇ ಆಗ್ತಾರಾ, ಹೊರ ರಾಜ್ಯದವರ ಆಯ್ಕೆ ಆಗ್ತಾರಾ? ಒಟ್ಟಾರೆಯಾಗಿ ರಾಜ್ಯಸಭೆ ಅಭ್ಯರ್ಥಿ ಆಯ್ಕೆಯ ಕಸರತ್ತು ತೀವ್ರ ಕುತೂಹಲವನ್ನ ಮೂಡಿಸ್ತಾ ಇದೆ. ನಾಸಿರ್ ಹುಸೇನ್ರನ್ನ ಮುಂದುವರಿಸ್ತಾರೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಹಾಲಿ ಸದಸ್ಯರನ್ನ ಒಂದೊಮ್ಮೆ ಈಗಿರುವ ಒಬ್ರು ಅಥವಾ ಇಬ್ಬರು ಹಾಲಿ ಸದಸ್ಯರನ್ನ ಮುಂದುವರಿಸಿದ್ರೆ ಅದರಲ್ಲಿ ಮೂರನೇ ಅಭ್ಯರ್ಥಿ ಯಾರನ್ನು ಮಾಡಬೇಕು? ಅದರಲ್ಲೂ ಕೂಡ ಬಣಗಳಿವೆ. ಸಿಎಂ, ಡಿಸಿಎಂ ಯಾರ ಒಲವು ಯಾರ ಕಡೆ ಅನ್ನುವಂಥದ್ದು ಕುತೂಹಲ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಾಜ್ಯಸಭೆ ಅಭ್ಯರ್ಥಿಗಳ ಪಟ್ಟಿ ರಿಲೀಸ್ ಆಗತ್ತೆ ಅಂತ ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ. ನಾವು ಅಭ್ಯರ್ಥಿಗಳ ಹೆಸರನ್ನ ಶಿಫಾರಸ್ ಮಾಡಿದ್ದೇವೆ, ಅಂತಿಮವಾಗಿ ಹೈಕಮಾಂಡ್ನಿಂದ ಅಭ್ಯರ್ಥಿಗಳ ಹೆಸರು ಫೈನಲ್ ಆಗತ್ತೆ. ಅಭ್ಯರ್ಥಿಗಳ ಆಯ್ಕೆ ಬಗ್ಗೆ ಸಿಎಂ ಜೊತೆ 1 ಗಂಟೆಗೂ ಹೆಚ್ಚು ಕಾಲ ಚರ್ಚೆ ನಡೆಸಿದ ಡಿಸಿಎಂ ಡಿಕೆ ಶಿವಕುಮಾರ್ ಕೆಪಿಸಿಸಿ ಕಚೇರಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಸಭೆ ನಾಮಿನೇಷನ್ ನಾಳೆ ಬೆಳಗ್ಗೆ ಮಾಡ್ತಾ ಇದ್ದೀವಿ. ಎಲ್ಲ ಶಾಸಕರು ಎಲ್ಲ ಇರಬೇಕು. ಸೊ ಇವತ್ತು ಇನ್ನೊಂದು ಗಂಟೆ 2 ಗಂಟೆ ಒಳಗಡೆ ಎಲ್ಲ ನಮ್ಮ ಲಿಸ್ಟು ಈಚೆ ರಿಲೀಸ್, ಅಫಿಷಿಯಲ್ ಆಗಿ ಎಐಸಿಸಿ ರಿಲೀಸ್ ಮಾಡ್ತಾರೆ.
ಸರ್, ಲೋಕಸಭೆ ಸ್ಕ್ರೀನಿಂಗ್ ಕಮಿಟಿ ಸರ್, ಇವತ್ತು ಟೆಂಟೇಟಿವ್ಲಿ ಇಲ್ಲಿಂದ ಲಿಸ್ಟ್ ಇವತ್ತು ಹೊರಡುತ್ತೆ ಸರ್ ಹಾಗಾದ್ರೆ ಫೈನಲಿ?
ಈಗ ನಾನು, ಚೀಫ್ ಮಿನಿಸ್ಟ್ರು ಮತ್ತು ಡೆಲ್ಲಿಯಿಂದ ನಮ್ಮ general secretary, screening committee members ಬಂದಿದ್ದಾರೆ. ಇನ್ನೊಂದು 10 ನಿಮಿಷದಲ್ಲಿ ಇಲ್ಲಿಗೆ ಬರ್ತಾರೆ. ಈಗ ನಾನು, ಚೀಫ್ ಮಿನಿಸ್ಟ್ರು ಒಂದು ರೌಂಡ್ ಮೀಟಿಂಗ್ ಮಾಡಿದ್ದೀವಿ. ಬಹುತೇಕ ಹೆಚ್ಚು ಕಮ್ಮಿ ಒಂದು ಸ್ಟೇಜ್ಗೆ ತಗೊಂಡು ಹೋಗ್ತೀವಿ. ಇದಾದ ಮೇಲೆ ನಾವು ಸೆಂಟ್ರಲ್ ಸ್ಕ್ರೀನಿಂಗ್ ಕಮಿಟಿಗೆ ಹೋಗ್ಬೇಕು.
ಸರ್, ಹೈಕಮಾಂಡ್ ತಾವೇನಾದ್ರು ರೆಫರ್ ಮಾಡ್ತೀರಾ ಸರ್ ಕೆಪಿಸಿಸಿಯಿಂದ?
ಅವರು ನಾವು ರೆಫರ್ ಮಾಡಿದ್ವಿ, ನಾವು ರೆಫರ್ ಮಾಡ್ತೀವಿ, ತೀರ್ಮಾನ ಮಾಡೋರು ಅವರು.
ಎಸ್, ಈ ಬೆಳವಣಿಗೆ ಕುರಿತಾಗಿ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ರಿಪೋರ್ಟರ್ ಮಾರುತೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ರಾಜ್ಯಸಭೆ ಅಭ್ಯರ್ಥಿ ಆಯ್ಕೆಗಾಗಿ ಭಾರಿ ಕಸರತ್ತು ರಾಜ್ಯದಲ್ಲಿ ನಡೀತಾ ಇರುವಂತೆ ಕಂಡು ಬರ್ತಾ ಇದೆ. ಸಿಎಂ ಡಿಸಿಎಂ ಮೀಟಿಂಗ್ ಇದು ಭಾರಿ ಕುತೂಹಲಕ್ಕೆ ಕಾರಣ ಆಗಿರುವಂತದ್ದು. 4 ರಾಜ್ಯಗಳ ಅಭ್ಯರ್ಥಿಗಳ ಪಟ್ಟಿ ಈಗಾಗಲೇ ರಿಲೀಸ್ ಆಗಿದೆ. ಆದರೆ karnataka ದ ಕತೆ ಏನು, ಏನ್ ಲೆಕ್ಕಾಚಾರ, ಏನ್ ಚರ್ಚೆ ಆಗ್ತಿದೆ ಅಂತ?
ಪ್ರತಿಮಾ, ಬಹುತೇಕ ನಿನ್ನೆ ರಾತ್ರಿ ಕೂಡ AICCಯಲ್ಲಿ ಒಂದು ರಾಜ್ಯಸಭೆಯ ಟಿಕೆಟ್ಗೆ ಯಾರು ಆಯ್ಕೆ ಮಾಡಬೇಕು ಅನ್ನೋದರ ಕುರಿತಾಗಿಯೂ ರಾತ್ರಿ ಸಭೆ ನಡೆದು ಅಂತಿಮಗೊಳಿಸಲಾಗಿದೆ ಅನ್ನುವಂಥ ಮಾಹಿತಿ ಲಭ್ಯ ಆಗಿರುವಂಥದ್ದು. ರಾಜ್ಯದಲ್ಲಿ 3 ಸ್ಥಾನಗಳು ಕಾಂಗ್ರೆಸ್ಗೆ ಸಿಗುತ್ತೆ. ಅದರಲ್ಲಿ ಈಗ ನಾಸೀರ್ ಹುಸೇನ್ ಮತ್ತು GC Chandrashekhar ಅವರನ್ನು ಬಹುತೇಕ ಮುಂದುವರಿಸುವಂಥ ತೀರ್ಮಾನವನ್ನು ನಿನ್ನೆ ನಡೆದಂಥ ಸಭೆಯಲ್ಲಿ ತೆಗೆದುಕೊಳ್ಳಲಾಗಿದೆ ಅನ್ನುವಂಥ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನೊಂದು AICC ಕೋಟಾದಡಿ ಹೊರ ರಾಜ್ಯದವರು ರಾಜ್ಯದಿಂದ ಆಯ್ಕೆಯಾಗ್ತಾರೆ ಅನ್ನುವಂಥ ಚರ್ಚೆಗಳಿತ್ತು. ಅದರಲ್ಲಿ 3-4 ಮಂದಿಯ ಹೆಸರುಗಳಿತ್ತು. ಅಭಿಷೇಕ್ ಮನು ಸಿಂಘ್ವಿ ಅವರ ಹೆಸರಿತ್ತು, ಜೊತೆಗೆ ಅಜಯ್ ಮಾಕನ್ ಅವರ ಹೆಸರಿತ್ತು, ಜೊತೆಗೆ ಶರ್ಮಿಳಾ ರೆಡ್ಡಿ ಅವರ ಹೆಸರಿತ್ತು, RBIನ ಎಕ್ಸ್ ಚೀಫ್ ರಘುರಾಮ್ ರಾಜನ್ ಅವರ ಹೆಸರು ಕೂಡ ಚಾಲ್ತಿಯಲ್ಲಿತ್ತು. ಅಂತಿಮವಾಗಿ ಅಜಯ್ ಮಾಕನ್ ಅವರ ಹೆಸರು ಬಹುತೇಕ ಖಚಿತವಾಗಿ ಆಗಿದೆ ಅನ್ನುವಂಥ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಅಭಿಷೇಕ್ ಮನು ಸಿಂಘ್ವಿ ಅವರ ಹೆಸರು ತುಂಬ ರೇಸ್ನಲ್ಲಿದ್ದರೂ ಕೂಡ ಅವರನ್ನು ಈಗ ಹಿಮಾಚಲ ಪ್ರದೇಶದಿಂದ ಆಯ್ಕೆ ಮಾಡುವಂಥ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ಈಗ AICC ಪ್ರಕಟ ಮಾಡಿರುವಂಥ 4 ಪಟ್ಟಿಯಲ್ಲಿ ಅವರ ಹೆಸರು ಕೂಡ ಇದೆ. ಹಾಗಾಗಿ ರಾಜ್ಯದಿಂದ ರಾಜ್ಯಸಭೆಗೆ ಆಯ್ಕೆಯಾಗುವಂಥ ಸಂದರ್ಭದಲ್ಲಿ 3 ಹೆಸರುಗಳು ಈಗ ಬಹುತೇಕ ಅಂತಿಮಗೊಂಡಿದ್ದಾವೆ. ಅದರಲ್ಲಿ ನಾಸೀರ್ ಹುಸೇನ್, GC Chandrashekhar, ಇದರ ಜೊತೆಗೆ ಅಜಯ್ ಮಾಕೆನ್ ಅವರ ಹೆಸರು ಬಹುತೇಕ ಅಂತಿಮಗೊಳ್ಳಾಗಿದೆ. ಆರಂಭದಲ್ಲಿ ಏನಾಗ್ತಾ ಇತ್ತು, CM ಮತ್ತು DCM ತಮ್ಮದೇ ಹೆಸರುಗಳನ್ನು ಇಟ್ಕೊಂಡು ಲಾಬಿಯನ್ನು ಮುಂದುವರಿಸಿದ್ರು. ಮುಖ್ಯಮಂತ್ರಿಗಳು ಗೋವಿಂದರಾಜು ಅವರನ್ನ ರಾಜ್ಯಸಭೆಗೆ ಕಳಿಸುವಂಥ ತೀರ್ಮಾನವನ್ನು ತೆಗೆದುಕೊಂಡಿದ್ರು. ಆದರೆ KPCC ಅಧ್ಯಕ್ಷರಾಗಿರುವಂಥ DK Shivakumar ಅವರು ಮುಂದುವರಿಸೋದೇ ಆದರೆ GC Chandrashekhar ಅವರನ್ನು ಮುಂದುವರಿಸಿ, ನಾಸೀರ್ ಹುಸೇನ್ ಅವರನ್ನು ಮುಂದುವರಿಸದೇ ಇದ್ರೆ ಅವರ ಇಬ್ಬರ ಹೆಸರುಗಳನ್ನು ಕೈ ಬಿಡಿ ಅನ್ನುವಂಥ ಒತ್ತಾಯವನ್ನು ಮಾಡಿದರು. ಅಂತಿಮವಾಗಿ DK Shivakumar ಅವರ ವಾದಕ್ಕೆ ಜಯ ಸಿಕ್ಕಂತ ಕಾಣಿಸ್ತಾ ಇದೆ. GC Chandrashekhar ಅವರ ಆಯ್ಕೆ ಕೂಡ ಬಹುತೇಕ ಅಂತಿಮ ಆಗಿದೆ. ಜೊತೆಗೆ ನಾಸೀರ್ ಹುಸೇನ್ ಅವರು ಮುಂದುವರಿಯೋದು ಕೂಡ ಬಹುತೇಕ ಅಂತಿಮ ಆಗಿದೆ. ಅಲ್ಲಿಗೆ ಹೊರ ರಾಜ್ಯದಿಂದ, ಅಂದರೆ ಹೊರ ರಾಜ್ಯದವರು ರಾಜ್ಯದಿಂದ ಆಯ್ಕೆ ಆಗ್ತಾ ಇರೋದು ಬಹುತೇಕ ಕಾಂಗ್ರೆಸ್ನ ಇತಿಹಾಸದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ ಮೊದಲನೇವರು ಅಂತ ಕಾಣಿಸ್ತಾ ಇದೆ. ಹಿಂದೆ ಜೈರಾಮ್ ರಮೇಶ್ ಅವ್ರಿಗೂ ಕೂಡ ಇದೇ ಥರದ ಆರ್ಗ್ಯುಮೆಂಟ್ ಇತ್ತು. ಆದರೆ ಜೈರಾಮ್ ರಮೇಶ್ ಅವರ ಮೂಲ karnataka ಆಗಿತ್ತು, ಚಿಕ್ಕಮಗಳೂರಿನವರು. ಹಾಗಾಗಿ ಅವರಿಗೆ ಅಷ್ಟೊಂದು ಆಕ್ಷೇಪಗಳಿರಲಿಲ್ಲ. ಯಾವಾಗ BJP ಹೊರ ರಾಜ್ಯದ ರಾಜ್ಯಸಭಾ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ತಾ ಇತ್ತು, ಆಗ congress ಟೀಕೆ ಮಾಡ್ತಾ ಇತ್ತು. ಆದರೆ ಈ ಬಾರಿ ಆಶ್ಚರ್ಯಕರ ಅನ್ನುವಂತೆ ಮೊದಲ ಬಾರಿಗೆ ಹೊರ ರಾಜ್ಯದಿಂದ ವ್ಯಕ್ತಿಯೊಬ್ಬರು ಕರ್ನಾಟಕದಿಂದ ರಾಜ್ಯಸಭೆಗೆ ಆಯ್ಕೆಯಾಗ್ತಾ ಇದ್ದಾರೆ. ಅದು ಅಜಯ್ ಮಾಕೆನ್. 3 ಬಾರಿ MLA ಆಗಿದ್ದಾರೆ, 2 ಬಾರಿ ಸಂಸದರಾಗಿದ್ದಾರೆ. ಜೊತೆಗೆ AICC ಮಟ್ಟದಲ್ಲಿ ಜವಾಬ್ದಾರಿಯನ್ನು ಕೂಡ ತೆಗೆದುಕೊಂಡಿದ್ದಾರೆ. AICC ಚುನಾವಣಾ ಸಮಿತಿಯ ಪ್ರಚಾರ ಸಮಿತಿಯಲ್ಲಿ ಕೂಡ ಇದ್ದಾರೆ. AICCಯ ಖಜಾಂಚಿಯಾಗಿಯೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಅವರನ್ನು ಈಗ ರಾಜ್ಯಸಭೆಗೆ ಕಳಿಸುವಂಥ ತೀರ್ಮಾನ ಬಹುತೇಕ ಅಂತಿಮಗೊಂಡಿದೆ. ಬಹುಶಃ ಮಧ್ಯಾಹ್ನದ ಹೊತ್ತಿಗೆ ಅಧಿಕೃತ ಪ್ರಕಟಣೆ AICCಯಿಂದ ಲಭ್ಯ ಆಗ್ಬೋದು ಅಂತ ಕಾಣಿಸುತ್ತೆ. ಪ್ರತಿಮಾ.
ಮಾರುತೇಶ್, ಈ ರಾಜ್ಯಸಭೆ ಅಭ್ಯರ್ಥಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಇಲ್ಲಿ ಬಣಗಳು ಕಾಣಿಸ್ತಾ ಇದ್ವು. ಆರಂಭದಲ್ಲಿ CM ಯಾರ ಪರ ಒಲವು ಹೊಂದಿದ್ದಾರೆ, DCM ಯಾರ ಪರ ಒಲವು ಹೊಂದಿದ್ದಾರೆ, ಜೊತೆಗೆ AICC ಯಾರನ್ನು ನಿರ್ಧರಿಸುತ್ತೆ, ಇದೆಲ್ಲವೂ ಕೂಡ ಬಹಳ ಚರ್ಚೆಯ ವಿಷಯವಾಗಿತ್ತು. ಹೇಗೆ ಒಮ್ಮತಕ್ಕೆ ಬರಲಾಗ್ತಾ ಇದೆ ಅಂತ?
ಹೌದು, ಒಂದು ಸ್ಥಾನಕ್ಕಾಗಿ ತೀವ್ರ ಪೈಪೋಟಿ ನಡೆದಿತ್ತು. ಅದು ಒಕ್ಕಲಿಗ ಸಮುದಾಯದ ಪ್ರತಿನಿಧಿಯಾಗಿ ರಾಜ್ಯಸಭೆ ಪ್ರವೇಶ ಮಾಡಿದ್ದಂಥ GC Chandrashekhar ಅವರ ಬದಲಾಗಿ ಯಾರ ಆಯ್ಕೆ ಅನ್ನುವಂಥ ಚರ್ಚೆಗಳು ಬಹಳ ತೀವ್ರವಾಗಿ ನಡೆದಿತ್ತು. ಅದರಲ್ಲಿ DK Shivakumar ಅವರು KPCC ಖಜಾಂಚಿಯಾಗಿರುವಂಥ ವಿನಯ್ ಕಾರ್ತಿಕ್ ಅವರ ಹೆಸರನ್ನ ಪ್ರಸ್ತಾಪ ಮಾಡಿದ್ರು. ಇದರ ಜೊತೆಗೆ BL Shankar ಅವರು ಹೈಕಮಾಂಡ್ ಮಟ್ಟದಲ್ಲೂ ಕೂಡ ತಮ್ಮ ಲಾಬಿಯನ್ನ ಮತ್ತು ಪ್ರಯತ್ನವನ್ನ ಮುಂದುವರಿಸಿದ್ರು. ಇದರ ಜೊತೆಗೆ ಮುಖ್ಯಮಂತ್ರಿಗಳು ತಮ್ಮ ಆಪ್ತ ಅಂದರೆ ರಾಜಕೀಯ ಕಾರ್ಯದರ್ಶಿ ಜೊತೆಗೆ MLC ಆಗಿರುವಂಥ ಗೋವಿಂದರಾಜು ಅವರ ಹೆಸರನ್ನ ಮುಂಚೂಣಿಗೆ ತಂದಿದ್ರು. ಅಂತಿಮವಾಗಿ AICC ಕೂಡ ಈ ತಿಕ್ಕಾಟದಲ್ಲಿ ಒಬ್ಬರಿಗೆ ಸಮಾಧಾನ ಇನ್ನೊಬ್ಬರಿಗೆ ಅಸಮಾಧಾನ ಆಗುವಂತಹ ಪ್ರಯತ್ನಗಳಾಗ್ತವೆ, ಆ ರೀತಿಯಾದಂಥ ಪರಿಸ್ಥಿತಿ ಆಗೋದು ಬೇಡ ಅನ್ನುವ ಕಾರಣಕ್ಕಾಗಿ ಬಹುಶಃ GC Chandrashekhar ಅವರನ್ನೇ ಮುಂದುವರಿಸುವಂಥ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. GC Chandrashekhar ಅವರು ಹೈಕಮಾಂಡ್ ಮಟ್ಟದಲ್ಲೂ ಕೂಡ ತಮ್ಮ ಪ್ರಯತ್ನಗಳನ್ನು ಬಹಳ ಸೀರಿಯಸ್ ಆಗಿ ಮಾಡಿದ್ರು.
Okay
ಅವರ ಪ್ರಯತ್ನಕ್ಕೆ ಜಯ ಸಿಕ್ಕಂತ ಕಾಣಿಸ್ತಾ ಇದೆ. ಹೀಗಾಗಿ GC ಮತ್ತು ನಾಸಿರ್ ಹುಸೇನ್ ಇಬ್ಬರನ್ನು ಕೂಡ ಮುಂದುವರಿಸುವಂಥ ತೀರ್ಮಾನವನ್ನು ತೆಗೆದುಕೊಳ್ಳಿದೆ.
okay
ಒಂದು ಕೋಟ ಅಂತೂ ಹೈಕಮಾಂಡ್ಗೆ ತೀರ್ಮಾನ ಆಗಿತ್ತು, ಹೊರ ರಾಜ್ಯದವರು ಆಗಬೇಕಂತ, ಅದರಲ್ಲಿ ಯಾವುದೇ ಸಮಸ್ಯೆಗಳಿರಲಿಲ್ಲ.
yes.
ಒಂದು ಸ್ಥಾನಕ್ಕಾಗಿ ರಾಜ್ಯದ ಒಳಗೆ CM ಮತ್ತು DCM ನಡುವೆ ಕೂಡ ತೀವ್ರ ಪೈಪೋಟಿ ಏರ್ಪಟ್ಟಿತ್ತು. ಪ್ರತಿಮಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.